ಬಾಗೇಪಲ್ಲಿ ಪಟ್ಟಣ ವ್ಯಾಪ್ತಿಯಲ್ಲಿ ಕಳೆದ ಮೂರು ದಿನಗಳಿಂದ ನಡೆಯುತ್ತಿರುವ ಸರಣಿ ಕಳ್ಳತನಗಳಿಂದ ಪಟ್ಟಣದ ನಾಗರಿಕರನ್ನು ಬೆಚ್ಚಿ ಬೀಳಿಸುವಂತೆ ಮಾಡಿದ್ದು, ವಾಯುವಿಹಾರಕ್ಕೆ ತೆರಳುವ ಮಹಿಳೆಯರು, ಒಂಟಿ ಮನೆ ಮಾಲೀಕರು ಎಚ್ಚರದಿಂದ ಇರಬೇಕಾಗಿದ್ದು, ವಾಸದ ಮನೆಗಳ ಬಳಿ ಅನುಮಾನಾಸ್ಪದ ಹಾಗೂ ಅಪರಿಚಿತ ವ್ಯಕ್ತಿಗಳು ಕಂಡುಬಂದಲ್ಲಿ ತಕ್ಷಣವೇ ಬಾಗೇಪಲ್ಲಿ ಪೊಲೀಸ್ ಠಾಣೆಗೆ ಮಾಹಿತಿ ನೀಡುವಂತೆ ಪೊಲೀಸರು ತಿಳಿಸಿದ್ದಾರೆ. ಬಾಗೇಪಲ್ಲಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿರುವ ಗಂಟಂವಾರಪಲ್ಲಿ ಗ್ರಾಮ ಪಂಚಾಯಿತಿಯ ಜಡಲ ಭೈರವೇಶ್ವರ ಸ್ವಾಮಿ ರಸ್ತೆಯಲ್ಲಿರುವ ಲಕ್ಷ್ಮೀನಾರಾಯಣ ಎಂಬುವರ ಮನೆಗೆ ನುಗ್ಗಿದ ದರೋಡೆಕೋರರು ಮನೆ ಮಾಲೀಕನಿಗೆ ಡಮ್ಮಿ ಪಿಸ್ತೂಲು ಗುರಿಯಿಟ್ಟು ಬೆದರಿಸಿ ಮನೆಯಲ್ಲಿದ್ದ ಸಣ್ಣ ಪ್ರಮಾಣದ ನಗದನ್ನ ದೋಚಿ ದ್ವಿಚಕ್ರ ವಾಹನದಲ್ಲಿ ಪರಾರಿಯಾಗಿರುವ ಘಟನೆ ಬುಧವಾರದಂದು ನಡೆದಿದೆ. ಬುಧವಾರದಂದು ಕಳ್ಳತನಕ್ಕೆ ಗುರಿಯಾಗಿರುವ ಲಕ್ಷ್ಮೀನಾರಾಯಣ ಮನೆ ಮುಂಭಾಗದಲ್ಲಿ ವಾಸವಿರುವ ನವಾಜ್ ಎಂಬುವವರ ಮನೆಗೆ ನುಗ್ಗಿರುವ ಕಳ್ಳರು ಮನೆಯಲ್ಲಿದ್ದ ಒಂಟಿ ಮಹಿಳೆಯನ್ನ ಬೆದರಿಸಿ ಬೀರುವಾದಲ್ಲಿಟ್ಟಿದ್ದ ಇಪ್ಪತ್ತೈದು ಸಾವಿರ ನಗದು, ಮೂವತ್ತೈದು ಗ್ರಾಂ ತೂಕದ ಚಿನ್ನದ ಒಡವೆ.
ತಗೊಂಡೋಗಿದ್ದಾರೆ. ಆ ಟ್ರಂಕಲ್ಲಿ ಇರ್ತಕ್ಕಂಥದ್ದು ಕಾರ್ಡ್ಸ್ ಎಲ್ಲ ಹೋಗಿದೆ. ಲಾಕ್ ಮಾಡಿಬಿಟ್ಟು ನಾನು ಕಿರಿಚಿದೆ, ಕಳ್ಳರು ಬಂದಿದ್ದಾರೆ, ಕಾಪಾಡಿ ಕಾಪಾಡಿ ಅಂತ.
ಸರಣಿ ಕಳ್ಳತನಕ್ಕೆ ಗುರಿಯಾಗಿರುವ ಮನೆಗಳ ಬಳಿ ವಾಸವಾಗಿರುವ ಕೃಷಿ ಉತ್ಪನ್ನ ಮಾರುಕಟ್ಟೆ ವ್ಯಾಪಾರಿ ಪ್ರಸಾದ್ ಎಂಬುವವರು ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ನಲ್ಲಿ ಡ್ರಾ ಮಾಡಿ ದ್ವಿಚಕ್ರ ವಾಹನದಲ್ಲಿಟ್ಟಿದ್ದ ನಾಲ್ಕೂವರೆ ಲಕ್ಷ ರೂಪಾಯಿಗಳನ್ನು ನೋಡು ನೋಡುತ್ತಿದ್ದಂತೆ ದ್ವಿಚಕ್ರ ವಾಹನದಲ್ಲಿ ಹಿಂಬಾಲಿಸಿಕೊಂಡು ಬಂದ ಕಳ್ಳರು ದೋಚಿಕೊಂಡು ಪರಾರಿಯಾಗಿರುವ ಘಟನೆ ಮಾರುಕಟ್ಟೆ ಆವರಣದಲ್ಲಿರುವ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಹಣ ದೋಚಿದ ಕಳ್ಳರು ಸ್ಥಳದಿಂದ ಕ್ಷಣಾರ್ಧದಲ್ಲಿ ನಾಪತ್ತೆಯಾಗುತ್ತಾರೆ. ಕಳ್ಳತನದ ಸಂಪೂರ್ಣ ದೃಶ್ಯಾವಳಿ ಹಾಗೂ ಕಳ್ಳರು ದ್ವಿಚಕ್ರ ವಾಹನದಲ್ಲಿ ಪರಾರಿಯಾಗುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಪೊಲೀಸರ ಕಾರ್ಯಾಚರಣೆಗೆ ಇದು ನೆರವಾಗಲಿದೆ.
ಬಾಗೇಪಲ್ಲಿರೋ ಬ್ಯಾಂಕ್ನಲ್ಲಿ, ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ನಲ್ಲಿ ಹಣ ಡ್ರಾ ಮಾಡಿಕೊಂಡು ಬರುವಾಗ ಅವರು ದ್ವಿಚಕ್ರ ವಾಹನದಲ್ಲಿ ಫಾಲೋ ಮಾಡ್ಕೊಂಡು ಬಂದು ಮಾರ್ಕೆಟ್ನಲ್ಲಿ ಹೋಗಿ ಚೆಕ್ ಬುಕ್ ತಗೊಬರೋಷ್ಟ್ರೊಳಗಡೆ ಅವ್ರ ಹಣ ದುಡ್ಡು ಎತ್ಕೊಂಡು ಹೋಗಿ ಪರಾರಿ ಆಗಿದ್ದಾರೆ. ಅವ್ರಿಗೆ ಹಿಡ್ಕೊಳ್ಳೋಷ್ಟ್ರೊಳಗಡೆ ಅವರು ಸಿಗಲೇ ಇಲ್ಲ. ಸಿ ಸಿ ಟಿ ವಿಯಲ್ಲೆಲ್ಲ ರೆಕಾರ್ಡ್ ಆಗಿದೆ.
ಹಣ ಎಷ್ಟಿತ್ತು?
ನಾಲ್ಕು ನಾಲ್ಕು ಲಕ್ಷ.
ಹಾಂ ಹಾಂ.
ಸ್ಪ್ಲೆಂಡರ್ ಪ್ಲಸ್ ಒಂದು, ಸ್ಕೂಟಿ ಒಂದು.
ಮುಖಕ್ಕೆ ಏನಾರು ಹಾಕ್ಕೊಂಡಿದ್ರಾ?
ಏನಿಲ್ಲ, ಮಾಮೂಲಿ.
ಮಾಮೂಲಿ ಆಗಿದ್ರಾ?
ಬಾಗೇಪಲ್ಲಿ ಪಟ್ಟಣದ ಹೊರವಲಯದ ಮನೆಗಳು, ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಕಳೆದ ಮೂರು ದಿನಗಳಿಂದ ನಡೆದಿರುವ ಸರಣಿ ಕಳ್ಳತನಗಳಲ್ಲಿ ಐದು ಲಕ್ಷ ರು ನಗದು, ಮೂರು ಲಕ್ಷ ರು ಮೌಲ್ಯದ ಚಿನ್ನದ ಒಡವೆಗಳು ಕಳವು ಆಗಿದ್ದು, ಇತ್ತ ನಾಗರಿಕರನ್ನ ಬೆಚ್ಚಿ ಬೀಳಿಸುವಂತೆ ಮಾಡಿದ್ದಾರೆ. ಇದರಿಂದ ಬಾಗೇಪಲ್ಲಿ ಠಾಣೆ ಪೊಲೀಸರಿಗೆ ನೆಮ್ಮದಿ ಇಲ್ಲದಂತೆ ಮಾಡಿದೆ. P Manjunatha Reddy, news twenty one Kannada, Bagepalli.